ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸುರಾಸುರೈರ್ ವಂದಿರ ಪಾದಪದ್ಮಂ ಲೋಕೆ ಜಾರರೋಗ ಮೃತ್ಯುನಾಶಂ ದಾತರಮಿಷಂ ವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿ ಪೀಶದಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ Liver ಡ್ಯಾಮೇಜ್ ಆಗುವ ಮುನ್ಸೂಚನೆಗಳ ಬಗ್ಗೆ ತಿಳಿಸಿದ್ದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಲಿವರ್ನ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ಒಂದು ಸುಸ್ಥಿತಿಯಲ್ಲಿ ಇಟ್ಕೋಬೇಕು, ಅದರಲ್ಲೂ ಪ್ರತಿನಿತ್ಯ ನಮಗೆ ಸಿಗ್ತಕ್ಕಂತಹ ಒಂದು ಪದಾರ್ಥಗಳಲ್ಲಿ, ಆಹಾರ ಪದಾರ್ಥಗಳಲ್ಲಿ, ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂತಹ ಒಂದು ಆಹಾರದಲ್ಲಿ ನಾವು ಯಾವ ರೀತಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈರುಳ್ಳಿ, ಈರುಳ್ಳಿನಲ್ಲಿ ascorbic acid, nicotinic acid, natural sugars, ಇದರಲ್ಲಿ ಏನಪ್ಪ ಅಂದರೆ ಗ್ಲೂಕೋಸು, ಫ್ರಕ್ಟೋಸು, ಸುಕ್ರೋಸ್ ಇರ್ತದೆ. ಹಾಗೂ ಮಿನರಲ್ಸ್, ಕ್ಯಾಲ್ಶಿಯಂ ಅಂಶಗಳು, ವೈಟಮಿನ್ ಬಿ ಹೆಚ್ಚಾಗಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಹಾಗೂ ಒಂದು ಲಿವರ್ಗೆ ಒಂದು ಸ್ಟ್ರೆಂತ್ ಕೊಡ್ತದೆ. ಹಾಗೆ ಪ್ರತಿನಿತ್ಯ ಈರುಳ್ಳಿ ಉಪಯೋಗಿಸೋದು ಒಳ್ಳೆಯದು. ಹಾಗೂ ಬೆಳ್ಳುಳ್ಳಿ, ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಹಾಗೂ ಸೆಲೆನಿಯಂ ಅಂತ ಎರಡು ಅಂಶ ಇರೋದ್ರಿಂದ ಇದು ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನು ಹೊಡೆದಾಕೋದ್ರಲ್ಲಿ, ಡಿಟಾಕ್ಸಿಫೈ ಮಾಡೋದ್ರಲ್ಲಿ, ಲಿವರ್ಗೆ ಒಂದು ಫಂಕ್ಷನ್ ಹೆಚ್ಚು ಚೆನ್ನಾಗಿ ಕಾರ್ಯಕ್ಷಮತೆ ಹೆಚ್ಚು ಮಾಡೋದ್ರಲ್ಲಿ ತುಂಬಾ ಒಳ್ಳೆ ಪಾತ್ರ ವಹಿಸುತ್ತದೆ. ಹಾಗೂ ಟರ್ಮರಿಕ್ ಅಂತಂದರೆ ಈ ಒಂದು ಅರಿಶಿಣ, ಅರಿಶಿಣದಲ್ಲಿ ಕುರ್ಕುಮಿನ್ ಅಂತ ಒಂದು ಅಂಶ ಇರೋದ್ರಿಂದ ಅರಿಶ್ ಅರಿಶಿಣ ಯಾವುದೇ ದೇಹದ ಹೊರಭಾಗದಲ್ಲಿ ಯಾವುದೇ ಒಂದು ಗಾಯ ಆದ್ರೂ ಒಂದು ಅರಿಶಿಣ ಹಾಕೋದ್ರಿಂದ ಆ್ಯಂಟಿಸೆಪ್ಟಿಕ್ ಕೆಲಸ ಮಾಡ್ತದೆ. ಹಾಗೂ ಕಾರ್ಸಿನೋಜನ್ ಡಿಟಾಕ್ಸಿಫೈಯಿಂಗ್ ಅಂತಂದರೆ ಕಾರ್ಸಿನೋಜಿನ್ ಎಫೆಕ್ಟ್ ಇರೋದ್ರಿಂದ ಯಾವುದೇ ಒಂದು ಕ್ಯಾನ್ಸರ್ ಸೆಲ್ಸ್ ಉತ್ಪತ್ತಿ ಆಗದಲ್ಲೇ ಇರತಕ್ಕಂತಹ ಒಂದು ಕೆಲಸವನ್ನು ಈ ಒಂದು ಲಿವರಲ್ಲಿ ಇದು ಮಾಡ್ತದೆ ಟರ್ಮರಿಕ್. ಹಾಗೂ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪಲ್ಲಿ ಹೆಚ್ಚು ಕ್ಲೋರೋಫಿಲ್ ಅಂಶ ಇರೋದ್ರಿಂದ ದೇಹದಲ್ಲಿರ್ತಕ್ಕಂತಹ ಒಂದು ಈ ಕ ಮೆಟಲ್ಸ್ಗಳನ್ನ, ಈ ಒಂದು ಹೆವಿ ಮೆಟಲ್ಸ್ಗಳನ್ನ ಡಿಟಾಕ್ಸಿಫೈ ಮಾಡೋದಕ್ಕೆ, ಅದನ್ನು ಫಿಲ್ಟರ್ ಮಾಡೋದಕ್ಕೆ ಹೆಚ್ಚು ಪ್ರಮುಖವಾದ ಪಾತ್ರವೊಂದು ಪಾಲಕ್ ಸೊಪ್ಪು ವಹಿಸುತ್ತದೆ. ಹಾಗೂ ಗ್ರೀನ್ ಟೀ, ಗ್ರೀನ್ ಟೀನಲ್ಲಿ ಕ್ಯಾಟೆಚಿನ್ ಅಂತ ಒಂದು ಅಂಶ ಇರೋದ್ರಿಂದ ಪ್ರತಿನಿತ್ಯ ಗ್ರೀನ್ ಟೀ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹಾಗೂ ಲಿವರ್ನ ಯಾವುದೇ ಒಂದು ಒಂದು ಕಾರ್ಯಕ್ಷಮತೆ ಹೆಚ್ಚಿಸ್ಬಿಟ್ಟು ಡಿಟಾಕ್ಸಿಫೈಯಿಂಗಲ್ಲಿ ವಿಷಪೂರಿತ ಅಂಶಗಳನ್ನ ಹೊರ ಹಾಕೋದ್ರಲ್ಲಿ ಹಾಗೂ ಅನ್ನೆಸೆಸರಿ ಫ್ಯಾಟ್ನ ಬರ್ನ್ ಮಾಡೋದ್ರಲ್ಲಿ ಹಾಗೂ ದೇಹದ ತೂಕದ ಸಮಸ್ ಸ್ಥಿತಿಯಲ್ಲಿಡೋದಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತದೆ. ಹಾಗೂ ವಾಲ್ನಟ್, ವಾಲ್ನಟ್ಟಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಒಂದು ಹೆಚ್ಚಿನ ಅಂಶ ಇರ್ತದೆ. ಹಾಗೂ ವಾಲ್ನಟ್ಟಲ್ಲಿ ಯಾವ ರೀತಿ ಡಿಟಾಕ್ಸಿಫೈಯಿಂಗ್ ಅಮೋನಿಯಾ, ಅಮೋನಿಯಾನ ಡಿಟಾಕ್ಸಿಫೈಯಿಂಗ್ ಮಾಡಿಬಿಟ್ಟು Liver ಫಂಕ್ಷನ್ನ ಚೆನ್ನಾಗಿ ಇಡೋದ್ರಲ್ಲಿ ಕೆಲಸ ಮಾಡ್ತದೆ. ಹಾಗೂ ಮುಂದಿನದು ಈ ಒಂದು ವೈಟಮಿನ್ ಸಿ ಇರ್ತಕ್ಕಂತಹ ಲೆಮನ್, ಈ ಸಿಟ್ರಸ್ ಫ್ರೂಟ್ಗಳು, ಈ ಸಿಟ್ರಸ್ ಫ್ರೂಟ್ಸ್ಗಳು ಇರೋದ್ರಿಂದ ಇದರಲ್ಲಿ ಏನಾಗ್ತಪ್ಪ ಅಂತಂದರೆ ಈ ಸಿಟ್ರಸ್ ಫ್ರೂಟ್ಗಳು ಈಗ ನೀವು ನೋಡ್ಬೋದು, ಅಡುಗೆ ಮನೇಲಿ ಯಾವುದೇ ಒಂದು ಪಾತ್ರೆಯಲ್ಲಿ ಏನಾದರೂ ಜಿಡ್ಡಿದ್ರೆ ಅದನ್ನು ತೊಳೆಯೋದಕ್ಕೆ ನಿಂಬೆಹಣ್ಣು ಆ ಥರದ ಹುಳಿ ಅಂಶ ಉಪಯೋಗಿಸ್ತಾರೆ. ಅದೇ ರೀತಿ ವೈಟಮಿನ್ ಸಿ ಹೆಚ್ಚಾಗಿರತಕ್ಕಂತಹ ಅಂಶಗಳನ್ನ ಈ ನಿಂಬೆಹಣ್ಣು ಇದೆಲ್ಲ ಉಪಯೋಗಿಸೋದ್ರಿಂದ ದೇಹದಲ್ಲಿ ಒಳಗಡೆ ಇರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನು, ಜಿಡ್ಡಿನ ಅಂಶಗಳನ್ನು ಅದನ್ನು ಹೋಗಲಾಡಿಸಿ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು. ಆದ್ದರಿಂದ ಈ ಒಂದು ನಾನು ಏನು ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ, ಜನಸಾಮಾನ್ಯರಿಗೆ ಪ್ರತಿನಿತ್ಯ ಸಿಗ್ತಕ್ಕಂತಹ ಒಂದು ಆಹಾರ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ತಮ್ಮ Liverನ ಒಂದು ಆರೋಗ್ಯ ಸುಸ್ಥಿತಿಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.